ನಾವು ಎಗ್ ಟಾನಿಕ್, ಮೊಟ್ಟೆ ಟಾನಿಕ್ ಅಂದ್ಬಿಡ್ತೀವಿ. ಇಪ್ಪತ್ತೊಂದು ದಿನ ಆದಮೇಲೆ ಇದು ಒಂಥರ ಚೆಂಡದಂಗೆ ಆಗುತ್ತೆ ನಿಮಗೆ, ಈ ಉಲ್ಲನ್ ಥರ ಆಗುತ್ತೆ. ಕೈಲೇ ಪ್ರೆಸ್ ಮಾಡಿ ತುಂಬ ಚೆನ್ನಾಗಿ ಮಾಡಿ ಆಮೇಲೆ ಸೋಸಬೇಕು. ಸೋಸಿ ಆ ಬಟ್ಟೆಯಲ್ಲಿ ಸೋಸಿ ಹಿಂಡಿ ತೆಗಿಬೇಕು ಅದನ್ನು ಇಪ್ಪತ್ತೊಂದು ದಿವಸ ಆದಮೇಲೆ. ಅದಕ್ಕೆ ನೀವು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಾಗಿತ್ತು ಅಂತಂದರೆ, ಅಂದರೆ ಈ ಹಾರ್ಲಿಕ್ಸ್ ಥರ ಕೊಡ್ತಾರಲ್ಲ ಹಂಗೆ ಕೊಡ್ಬೇಕಿತ್ತಂದರೆ ಬೆಲ್ಲ ಇಷ್ಟಕ್ಕೆ ನೀವು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲನ ನೀರಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಮತ್ತೆ ಒಂದು ಇಷ್ಟಾದಮೇಲೆ ಈ ಥರ ಬರುತ್ತೆ ನೋಡಿ. ಇದು ರೆಡಿ, ಒಳ್ಳೆ ಟಾನಿಕ್ ಸರ್ ಇದು. ಎಲ್ಲದಕ್ಕೂ ಸರ್ ಆ್ಯಕ್ಚುಲಿ ಗುಲ್ಬರ್ಗ ಯಾದಗಿರಿಲಿ ಇದನ್ನು ಬಳಸ್ತಾ ಇದ್ದಾರೆ. ಅಲ್ಲಿ ಒಬ್ಬ ರೈತರೇ ಏನು ಮಾಡಿದ್ರು ಅಂದರೆ ಮೊಟ್ಟೆ ಒಡೆದು ಡೈರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದಾರೆ.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್
ತುಂಬ ತುಂಬ ಸಂತೋಷ.
ಸೈಂಟಿಫಿಕ್ ನೇಮ್, ಬಟ್ ಏನೋ ನಾವು ಎಗ್ ಟಾನಿಕ್, ಮೊಟ್ಟೆ ಟಾನಿಕ್ ಅಂದ್ಬಿಡ್ತೀವಿ. ಈ ಥರದ್ದು ಯಾವ್ದಾದ್ರು ಬಾಕ್ಸ್ ತೊಗೊಳ್ಳಿ, ನಮ್ಮ ತರಕಾರಿಗೆ ಮನೆಗೆ ಬೇಕಾದರೆ it's perfect ಇದೆ, ಸಾಕಿಷ್ಟು. ಇದಕ್ಕೆ ಮುಂಚೆ ಮೊಟ್ಟೆ ಇಡಬೇಕು ಒಳಗಡೆ, ನಾಟಿ ಮೊಟ್ಟೆ. ಆ ಮೊಟ್ಟೆ ಇಡ್ಬೋದು, ಬಟ್ ಅದ್ರಲ್ಲಿ ಜಾಸ್ತಿ ಏನೋ ಹಾರ್ಮೋನ್ಸ್ ಎಲ್ಲ ಇರ್ತವೆ, ಗೊತ್ತಿಲ್ಲ ಸರ್. ಸರ್ ಅವೇ ನೋಡಿ, ಇಡಿ ನೋಡೋಣ ನೋಡ್ತಾರೆ ಸರ್. ಒಂದು ನಾವಿಲ್ಲಿ ಹಂಗೆ ಸುಮ್ಮನೆ ತೋರಿಸ್ತಾ ಇದ್ದೀವಿ, ನೀವು ದೊಡ್ಡದಾದರೆ ಒಂದೊಂದು ಆರು ಇಡ್ಬೋದು ಇದರಲ್ಲಿ. ಅದೇನು ಓಪನ್ ಮಾಡಿ, ಇಲ್ಲಿಲ್ಲ ಬಾಟ್ಲ್ ನಿಂಬೆ ರಸ ಇರ್ಬೇಕು ನೋಡಿ, ಅದು
ಇದು ಡ್ರಮ್ಮಲ್ಲೂ ಮಾಡ್ಕೋಬೋದು. ನಾ ಡ್ರಮ್ಮಲ್ಲಿ ಮಾಡ್ತೀನಿ, ನಂದು ರಿಕ್ವೈರ್ಮೆಂಟ್ ಜಾಸ್ತಿ ಇದೆ.
ವಾಸನೆ ನೋಡಿ, ವಾಸನೆ ನೋಡಿ. ಇದು ನಿಂಬೆ ರಸ, ಹೌದು ನೋಡ್ರಿ, ನಿಂಬೆ ರಸ ವಾಸನೆ ಹೌದು.
ಹ್ಞೂ, ನಿಂಬೆ ರಸ.
ನಾನು ನೆಗಡಿ ಬಂದೆ. ಸೊ ಎಷ್ಟು ಹಾಕ್ಬೇಕಂದ್ರೆ ಮೊಟ್ಟೆಗೆ ಮೊಟ್ಟೆ ಮುಳುಗೋಷ್ಟು ಹಾಕೋದು. ಹ್ಞೂ ಸರಿ, ಸ್ವಲ್ಪ ಮೇಲೆ ಬಂದರೂ ಪರವಾಗಿಲ್ಲ. ಇದು ಮೊದಲಾಗ ತುಂಬ ಒಂದು ಆರೆಂಟು ವರ್ಷಗಳಿಂದ ಹತ್ತು ವರ್ಷಗಳಿಂದ ಇದ್ದ ಪ್ಲ್ಯಾನು. ಇಪ್ಪತ್ತೊಂದು ದಿನ ಆದಮೇಲೆ ಇದು ಒಂಥರ ಚೆಂಡದಂಗೆ ಆಗುತ್ತೆ ನಿಮಗೆ, ಈ ಉಲ್ಲನ್ ಥರ ಆಗುತ್ತೆ. ಕೈಲೇ ಪ್ರೆಸ್ ಮಾಡಿ ತುಂಬ ಚೆನ್ನಾಗಿ ಮಾಡಿ ಆಮೇಲೆ ಸೋಸಬೇಕು. ಸೋಸಿ ಆ ಬಟ್ಟೆಯಲ್ಲಿ ಸೋಸಿ ಹಿಂಡಿ ತೆಗಿಬೇಕು ಅದನ್ನು ಇಪ್ಪತ್ತೊಂದು ದಿವಸ ಆದಮೇಲೆ. ಅದಕ್ಕೆ ನೀವು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಾಗಿತ್ತು ಅಂತಂದರೆ, ಅಂದರೆ ಈ ಹಾರ್ಲಿಕ್ಸ್ ಥರ ಕೊಡ್ತಾರಲ್ಲ ಹಂಗೆ ಕೊಡ್ಬೇಕಿತ್ತಂದರೆ ಬೆಲ್ಲ ಇಷ್ಟಕ್ಕೆ ನೀವು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲನ ನೀರಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಮತ್ತೆ ಒಂದು ವಾರ ಇಡಬೇಕು. ಆ ಬೆಲ್ಲ ಏನಂದರೆ ನಿಮ್ಗೆ ಸೂಕ್ಷ್ಮ ಜೀವಿಗಳಿಗೆ ಒಂಥರ ಆಹಾರ, ಅದು ತುಂಬ ಫಾಸ್ಟಾಗಿ ಡೆವಲಪ್ ಆಗಿಬಿಡ್ತದೆ ಬೆಲ್ಲ ಇದ್ಮೇಲೆ. ಸೊ ನೀವು ಇದನ್ನು ಒಂದು ತಿಂಗಳಾದಮೇಲೆ ಬಳಸಬೇಕು. ರೆಡಿ ಆದಮೇಲೆ ನಿಮಗೆ ಹಂಡ್ರೆಡ್ ಡೇಸ್ ಒಳಗಡೆ ಬಳಸಿದರೆ ಬೆಟರು. ಇದನ್ನು ಎರಡೂವರೆ, ಮೂರು, ನಾಲ್ಕು, ಐದು ಎಮ್ ಎಲ್ಗಿಂತ ಜಾಸ್ತಿ ದಯವಿಟ್ಟು ಬಳಸಬೇಡಿ ಇದನ್ನು. ಇದನ್ನು ಮುಚ್ಚಿಡ್ಬೇಕು. ಇದನ್ನು ಫುಲ್ ಟೈಟ್ ಇಟ್ಟರೆ ಡಮ್ ಅಂದ್ಬಿಡ್ತಿದ್ದು ಒಂದು ವಾರಕ್ಕೆ. ಸ್ವಲ್ಪ ಇಷ್ಟು ಮಾಡಬೇಕು. ಇದನ್ನು ಭಾಳ ಕಡೆ ಹೇಳಿದ್ವಿ. ಕೊನೆಗೆ ಮೊನ್ನೆ ಒಬ್ಬ ರೈತ ಏನು ಮಾಡಿದ್ರು ಅಂದರೆ ಇದಕ್ಕೊಂದು ತೂತು ಹಾಕ್ತಾರೆ. ಭಾಳ ಇಂಟ್ರೆಸ್ಟಿಂಗ್ ಅದು. ರೈತರದೇ ಒಂದು ಕಡ್ಡಿ ಇಟ್ಟಿರ್ತಾರೆ ಹಿಂಗೆ, ದಿನಕ್ಕೆ ಒಂದು ಸಲ ತೆಗಿತಾರೆ, ಹಿಂಗೆ ಹಾಕ್ತಾರೆ ಅಷ್ಟೇ. ಇವೆಲ್ಲ ರೈತರೇ ಅನುಶೋಧನೆ ಇವೆಲ್ಲ ಇವುಗಳು. ಸೊ ಇಷ್ಟು ಬರ್ಬೇಕಿದು.
ಒಳಗಡೆ ಏರ್ ಅಷ್ಟೇ ಹೋಗ್ಬೇಕು, ಹೊರಗಡೆ ಏನು ಬರಬಾರ್ದು.
ಸ್ವಲ್ಪ ತಟ್ಟೆಗೆ ಹೋಗ್ಬೇಕು ಏರ್, ಮತ್ತು ತುಂಬ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇದು ಇದನ್ನು ತರಕಾರಿಗಳಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಬಳಸ್ಬೋದು. ಸ್ಪ್ರೇ ಮಾಡೋದು ಇದು ಇದು ಸ್ಪ್ರೇ ಮಾಡೋದು ನಾನು ಮೀ ಫಿಶ್ ಫಿಶ್ ಟಾನಿಕ್ಕೂ ಸ್ಪ್ರೇನೇ ಎರಡು.
ಇಪ್ಪತ್ತೊಂದು ದಿವಸ ತೆಗೆದು ನೀವು ಆಸ್ ಆಸಕ್ತಿ ಇದ್ದರೆ ಬೆಲ್ಲ ಹಾಕ್ಬೋದು, ಹಾಕದೇ ಇದ್ರೆ ಓಕೆ, ಹಾಕಿದರೆ ಬೆಟ್ರು. ಏನೊಂದು ಟೂ ಹಂಡ್ರೆಡ್, ಇದಕ್ಕೊಂದು ಹಂಡ್ರೆಡ್ ಗ್ರಾಮ್ ಬೆಲ್ಲ ಸಾಕು.
ರೆಡಿ ಆದ್ಮೇಲೆ ಹಂಗೆ
ಇಷ್ಟಾದಮೇಲೆ ಈ ಥರ ಬರ್ತದೆ ನೋಡಿ, ಇದು ರೆಡಿ.
ಸೋಸೋದು ಗೀಸೋದು ಏನಿಲ್ಲ.
ನೀವು ಅದು ಎಗ್ ಹಾಕಿದರೆ ಪ್ರೆಸ್ ಮಾಡಿ ಪೀಸ್ ಮಾಡಬೇಕಾದ್ರೆ ಸ್ವಲ್ಪ ಅದೊಂಥರ ರಬ್ಬರ್ ಆದಂಗೆ ಆಗ್ಬಿಟ್ಟಿರ್ತದೆ ಮೊಟ್ಟೆ.
ಸೋಸಿದ
ಮಾಡಿ ಮತ್ತೆ ಒಂದು ಬಟ್ಟೆಯಲ್ಲಿ ಸೋಸ್ಬೇಕು. ಈಗ ಏನಾಗಿದೆ ಅಂದರೆ ರೈತರು ಇನ್ನೂ ಸ್ವಲ್ಪ ಈಸಿ ಮಾಡಿದ್ದಾರೆ ಅಂದರೆ ಒಡೆದು ಹಾಕಿಬಿಡ್ತಾರೆ ಮೊಟ್ಟೆನ. ಅದು ಈಸಿ, ಅದು ಇನ್ನೂ ಅದು ಟ್ವೆಂಟಿ ತೆಗೆದ್ಬಿಡ್ತಾರೆ, ತೆಗೆದು ಹಾಕ್ತಾರೆ. ಅದಿದ್ದರೆ ಸ್ವಲ್ಪ ಕೆಲ ಕ್ಯಾಲ್ಸಿಯಂ ಬರುತ್ತೆ ಅಷ್ಟೇ.
ಬೆಲ್ಲ ಹಾಕಿದ್ಮೇಲೆ ಎಷ್ಟು ದಿವ್ಸ ಬಿಡ್ಬೇಕು ಸರ್ ಅದು?
ಹಾಂ ಹಾಂ ನಾದೇ ಇದು ಕಡಿಮೆ ಬೆಲ್ಲ, ಕ್ವಾಲಿಟಿ ಬೆಲ್ಲ, ಕರ್ರನ್ ಬೆಲ್ಲ, ಕಚ್ಚನ್ ಬೆಲ್ಲ ಹಾಕಿದರೆ ಬೆಸ್ಟ್ ಅದು.
ಬೀಜ ಬೆಲ್ಲ, ಬೀಜ
ಸೊ ಈ ಥರ ಆಗುತ್ತೆ.
ಸರ್ ಎರಡು ಮೂರು M L per litre water ಆಮೇಲೆ ಸ್ಪ್ರೇ ಮಾಡ್ಬೋದು.
Per litre water ಸ್ಪ್ರೇ ಮಾಡ್ಬೋದು ಸರ್. ಭಾಳ ಬೆಸ್ಟ್, ಒಳ್ಳೆ ಟಾನಿಕ್ ಸರ್ ಇದು.
ಸರ್ ಬೆಲ್ಲ ಹಾಕಿಂದ ಎಷ್ಟು ದಿವ್ಸ ಬಿಡ್ಬೇಕು?
ಒಂದು ವಾರ ಬಿಡ್ಬೇಕು. ಹ್ಞೂ ಫೋರ್ ಡೇಸ್ ಆದಮೇಲೆ ಮಾಡ್ಬೋದು. ಒಂದು ವಾರ ಆದರೆ ನಿಮ್ಗೆ ತುಂಬ ಎನ್ರಿಚ್ ಆಗಿಬಿಟ್ಟಿರ್ತದೆ ಅದು, ಪರ್ಫೆಕ್ಟ್ ಆಗಿಬಿಟ್ಟಿರ್ತದೆ. ಹಾಂ, ಹಂಗಾದ್ರೆ
ಜವಾರಿ ಮೊಟ್ಟೆ ಬೇಕನ್ ಸರ್?
ಬಳಸಿರೋ ಚೆನ್ನಾಗಿ ಸರ್, ಯಾಕಂದ್ರೆ ಒಂದು ಸಲ ಅಲ್ಲ ಬಳಸೋದು ಯಾವಾಗಲೂ ಹಾಗೆ.
ಅದು ಪ್ರೋಟೀನ್ ಜಾಸ್ತಿ ಇರ್ತೈತೆ, ಪ್ರೋಟೀನ್ ಇದು ಇರ್ತೈತೆ ಜಾಸ್ತಿ.
ಸೊ ಇದು ಇದೆ, ಇದನ್ನು ನಾವು ಆಲ್ರೆಡಿ ನಾವು ಬಳಸ್ತಾ ಇದ್ದೇವೆ ಮಾಡಿ, ಇದನ್ನು ಅಲ್ಲಿ ಸೇಲ್ ಇದೆ, ತೊಗೋಬೋದು ಆಮೇಲೆ ಬಂದು ಇದನ್ನು.
ಏನಾಗಿ ಕೆಲಸ ಮಾಡುತ್ತೆ ಅದು? ಗ್ರೋತ್ ಪ್ರಮೋಟರ್ ಆಗಿ ಕೆಲಸ.
ಸರಿ, ಪಂಪ್ ಅಲ್ಲಿ ಬರ್ದಿದ್ದೀವಿ ಅಂದರೆ ನಿಮ್ಗೆ ಗ್ರೋತ್ ಪ್ರಮೋಟ್ರ್, ಒಳ್ಳೆ ಗ್ರೋತ್ ಪ್ರಮೋಟ್ರು, ಗಿಡಕ್ಕೆ ಹೆಲ್ತಿ ಕೊಡ್ತದೆ ಅಷ್ಟೇ ಅದು. ಸೊ ಇದು ಹೂ ಉದುರೋದನ್ನು ತಪ್ಪಿಸುತ್ತೆ, ಸ್ಟಾಪ್ ಆಗುತ್ತೆ ಆಗುತ್ತೆ ಮೇಜರ್. ಸರ್ ಹದಿನೈದು ದಿವ್ಸಕ್ಕೆ ಒಂದು ಸಲ ಕೊಟ್ಟರೆ ಸಾಕಷ್ಟಾಯಿತು ಅಷ್ಟೇ ಅಷ್ಟೇ ಬೆಳವಣಿಗೆ ಪ್ರಚೋದಕ.
ಬೆಳವಣಿಗೆ ಪ್ರಚೋದಕ ಮಾತ್ರ.
ನೀವು ಎರಡನ್ನೂ ಮಾಡಿಕೊಂಡ್ರೆ ಒಂದು ಒಂದು ಸಲ ಇದು ಹದಿನೈದು ದಿವಸಕ್ಕೆ, ಇನ್ನೊಂದು ಹದಿನೈದು ದಿವಸಕ್ಕೆ ಅದನ್ನು ಸ್ಪ್ರೇ ಮಾಡಿದ್ರೆ ಮುಗೀತು
ಬೂಸ್ಟರ್ ಡೋಸ್ ಬೂಸ್ಟ್ ಕೊಡೋದು
ಸರ್ ಏನೋ ಕೇಳಿದ್ರಿ ಕಾಯಿ ಕಟ್ಟಬೇಕು ಅಂತಂದ್ರೆ.
ಸರ್. ಯಾ ಎನಿ ಟೈಮ್ ಹೊಡಿಬೋದು ಸರ್ ಇದನ್ನು. ಎಸ್, ನೀವು ಎನಿ ಟೈಮ್ ಎಲ್ಲದಕ್ಕೂ ಸರ್.
ಅಲ್ಲ ಸರ್, ತೊಗರಿ ಗಿಗರಿಗೆ ಆ ಟೈಮ್
ಆ್ಯಕ್ಚುಲಿ ಗುಲ್ಬರ್ಗ ಯಾದಗಿರಿಲಿ ಇದನ್ನು ಬಳಸ್ತಾ ಇದ್ದಾರೆ. ಅಲ್ಲಿ ಒಬ್ಬ ರೈತರೇ ಏನು ಮಾಡಿದ್ರು ಅಂದರೆ ಮೊಟ್ಟೆ ಒಡೆದು ಡೈರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದಾರೆ.
ಸರ್ ಇನ್ನೊಮ್ಮೆ ಹೇಳ್ಬಿಡಿ ಸರ್, ಯಾವ ಥರ ಇದು ಮಾಡಿ ರೆಡಿ ಮಾಡ್ಕೋಬೇಕನ್ನೋ ಇನ್ನೊಮ್ಮೆ.
ಹಾಂ,
ಅಲ್ಲ, ಬೆಳೆ ಎಷ್ಟು
ಸಪ್ರೇಟ್ ಆಗತ್ತೆ ನೋಡಿ, ಆಮೇಲೆ ನಿಮ್ಗೆ ಸಪ್ರೇಟ್ ಆಗತ್ತೆ
ಆಮೇಲೆ ಹೇಳಿ, ಆಮೇಲೆ ನಿಮ್ಗೆ ಸಪ್ರೇಟ್ ಬೈಟ್ ಕೊಡೋಣ
ಸರ್, ಅದು ಕ್ರಾಫ್ಟ್ ಎಷ್ಟು ಸೈಜ್?
ಸರ್. ನೀವು ಎರಡು ಎಲೆಯಿಂದ ಸ್ಟಾರ್ಟ್ ಆದಾಗ ಸ್ಪ್ರೇ ಮಾಡ್ಬೋದು ಅದನ್ನು, ಅದು ಏನು ಡೇಂಜರ್ ಇಲ್ಲ. ಜಾಸ್ತಿ ಅಂದರೆ ಯಾವುದೇ ಕಾರಣಕ್ಕೂ ಐದು ಎಮ್ ಎಲ್ ಆರು ಎಮ್ ಎಲ್ ದಾಟಬಾಡ್ರಿ ಅಷ್ಟೇ. ಮಲ್ಲಪ್ಪ, ಹ್ಞೂ ನೆಕ್ಸ್ಟು ಫಿಶ್ಶು.
ಫಿಶ್
ಇದು ಫಿಶ್ ಟಾನಿಕ್ಕು. ಇದು ಅತ್ಯಂತ ಶೀಘ್ರವಾಗಿ ಕೆಲಸ ಮಾಡುವ ಇದು ಗ್ರೋತ್ ಪ್ರಮೋಟ್ರು. ನಾನು ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, ಎರಡೂವರೆಯಿಂದ ಮೂರು M L per litre water ದಯವಿಟ್ಟು ಜಾಸ್ತಿ ಬಳಸಬೇಡಿ. ಪ್ಲ್ಯಾಂಟ್ ತುಂಬ ವಿಗರಸ್ ಗ್ರೋತ್ ಆಗಿ ಕಾಯಿ ಹೂ ಬಿಡೋದು ಮರ್ತು ಬಿಡುತ್ತೆ ಮತ್ತೆ. ಸೊ ಈ ಥರದ್ದೊಂದು ಬಾಕ್ಸ್ ಅದಕ್ಕೆ ಯಥಾ ಪ್ರಕಾರ
ಅದು ಕೊಡ್ರಿ
ಹೇಳ್ಕೊಡ್ರಿ ಸರ್. ಏನಿಲ್ಲ, ಇದೇನಿದು ತಡ್ರಿ, ನಾನು ಫಸ್ಟ್ ಫಿಶ್ ಟಾನಿಕ್ ಹೇಳಕತ್ತೀನಿ ಮಲ್ಲಪ್ಪ.
ಸರ್. ಇವೆಲ್ಲ
ಅವ್ರು ಫಿಶ್ ಸ್ಟ್ಯಾಂಡಿಗೆ ಮುಗಿಸ್ತಾರೆ ತಡೀರಿ
ಅಲ್ಲ ಹೇಳ್ಬೇಡ, ತೋರಿಸ್ಬೇಡ, ಹಂಗೆ ಕೊಡಿ, ಮತ್ತೇನು ಸಾಕು ಕೊಡಿ ಅಷ್ಟೇ, ಬೇಡ ಸರಿ. ಫಿಶ್ ಇದೆ.
ಸರ್. ಹಾಕ್
ವಿಶೇಷ ಏನಂದರೆ ಹಾಕಿ, ಹಾಂ, ಇದು ಚೆನ್ನಾಗಿರೋ ಫಿಶ್ ಅಂತಲ್ಲ, ಈ ಮಾರ್ಕೆಟಲ್ಲಿ ಕತ್ತರಿಸ್ತಾರಲ್ಲ, ಸೈಡಲ್ಲಿ ಬಿಸಾಕ್ತಾರಲ್ಲ, ಅದನ್ನೂ ಬಳಸ್ಬೋದು. ಆ್ಯಕ್ಚುಲಿ ಅದೇ ವೇಸ್ಟ್ ಫಿಶೇ ಬೆಸ್ಟ್ ಅದು.
ಕಣ್ಣು ಹೊರಗಡೆ ಬಂದ್ಕೊಂಡು
ಹ್ಞೂ
ಫ್ರೆಶ್ ಫ್ರೆಶ್ ಇದ್ದಿದ್ದು
ಹೆಂಗೈತೆ ಸರ್?
ನಿಂದ ಸೂಪರ್ ನೋಡಿದೆ, ಆರ್ಗ್ಯಾನಿಕ್ ಬೆಲ್ಲ.
ಹೌದು ಸರ್, ನಾನು ರೆಡಿ ಮಾಡಿ. ಕೃಷಿ ಬಳಕೆ ಬೆಲ್ಲನೂ ಸಿಗುತ್ತೆ ನಮ್ಮ ಹತ್ರ.
ಸರ್ ಬೆಲ್ಲ ಇಲ್ಲೇ ತೊಗೋಬೋದು ರೈತರ ಹತ್ರ, ಅಷ್ಟೇ ಮನೆ ಬಳಸಿ ಸರ್.
ಕೃಷಿ ಬಳಕೆಗೆ ಸಿಗುತ್ತೆ, ಮನೆ ಬಳಕೆಗೂ ಬೆಲ್ಲ ಸಿಗುತ್ತೆ ಸರ್.
ಏನಂದರೆ ಇದು ಅರ್ಧ ಕೆ ಜಿ ಆದರೆ ಇದನ್ನು ಅರ್ಧ ಕೆ ಜಿನೇ ಬಳಸಬೇಕು, ಸಮ ಪ್ರಮಾಣ.
ಎಂಬತ್ತು ರೂಪಾಯಿ.
ಇದು ಒಂದು ಕೆ ಜಿ ಆದರೆ ಇದು ಒಂದು ಕೆ ಜಿ. ಇದು ಸ್ವಲ್ಪ ಪೌಡ್ರ್ ಮಾಡಬೇಕು, ಮಾಡಿ ಚೆನ್ನಾಗಿ ಕಲಸಿ ಇದನ್ನು ಯಥಾ ಪ್ರಕಾರ ಟೈಟ್ ಇಡಬೇಕು. ಇದು ಒಂದು ಏರ್ ಹೋಲಾರ್ದಂಗೆ. ಬಟ್ ಏನಂದರೆ ಮೊಟ್ಟೆ ಟಾನಿಕ್ಕು ಒಂಥರ ನಿಮಗೆ ಪ್ಲೆಸೆಂಟ್ ಸ್ಮೆಲ್.
ಚಲೋ ಮೀನು ಬೇಕಂತೇನಿಲ್ಲ ಸರ್, ವೇಸ್ಟ್ ಮೀನಾದರೂ ಓಕೆ ಸರ್.
ಈ ಹೇಳಿ ಹೇಳಿ ಈಗ ಇದು ಏನಂದರೆ ಇಪ್ಪತ್ತು ದಿವಸ ಆದಮೇಲೆ ಎಂಥ ಕಚ್ಚಡ ವಾಸನೆ ಬರ್ತದಂದರೆ ಫಿಶ್ ಟಾನಿಕ್ಕು, ಇದರ ಮುಂದೆ ಕೊಳೆತ ಇಲಿಯ ವಾಸನೆ ಭಾಳ ಒಳ್ಳೆಯದು. ಇದು ಕಂಪ್ಯಾರಿಸನ್ ಹೇಳ್ತಾ ಇದ್ದೀನಿ ನಿಮ್ಗೆ. ಅಷ್ಟು ಕಚಡ ವಾಸನೆ ಬರುತ್ತೆ. ವಿಶೇಷ ನಾಯಿಗಳು ತುಂಬ ಬೆನ್ನತ್ತವೆ. ನೀವು ಸ್ವಲ್ಪ ಗಿಡದ ಹತ್ರ ಎಲ್ಲಾದರೂ ಕಟ್ಟಿದರೆ ಬೆಟರ್. ತುಂಬ ಬೆನ್ನತ್ತವೆ ನಾಯಿಗಳು ಇದಕ್ಕೆ. ಖುಷಿ ಅಲ್ವ ಅದಕ್ಕೆ ಸರ್? ನೆರಳಾಗಿ ಇವೆಲ್ಲ ನೆರಳಾಗಿಲ್ಲ ಸರ್ ಇವೆಲ್ಲ. ಹಾಂ ಹೌದು ಸರ್. ಇದು ಒಂದು ತಿಂಗಳ ತನಕ ನಡೀತು ಸರ್. ಒಂದು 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 ತಿಂಗಳ ಮೇಲೆ ಒಂದು ವಾರ ಇಟ್ಟರು ಬೆಟರ್. ಸೇಮ್ ಅದೇ ಥರನೇ ಅದೇನಾಗುತ್ತೆ ಅಂದ್ರೆ ಈಗ ಅದು ಕಾಣುತ್ತಲ್ಲ ಸರ್, ಈ ಬೆಲ್ಲ ಕಲ್ಲು ನಿಮ್ಗೆ ಒಂದೂವರೆ ತಿಂಗಳಾದ್ಮೇಲೆ ಜೇನುತುಪ್ಪ ಆದಂಗೆ ಆಗುತ್ತೆ.
ಜೇನುತುಪ್ಪ ಜೇನುತುಪ್ಪದ ವಾಸನೆ
ನಿಮ್ಗೆ ಗೊತ್ತೇ ಆಗಲ್ಲ ನಿಮ್ಮ ಅದರೊಳಗಡೆ. ಮೋಸ್ಟ್ಲಿ ಮುಳ್ಳು ಕರಗೋಗುತ್ತಾ?
ಇಲ್ಲ ಸರ್, ಕರಗಲ್ಲ ಸರ್.
ಕರಗಲ್ಲ, ಮುಳ್ಳು ಕರಗಲ್ಲ. ಉಳ್ದದ್ದೆಲ್ಲ ಕರಗುತ್ತೆ. ಸ್ವಲ್ಪ ಲೈಟಾಗಿ ಸೋಸ್ರಿ.
ಸರ್ ಇಲ್ಲಿದೆ ನೋಡಿ, ಈ ಟೈಪ್ ಆಗುತ್ತೆ.
ಹ್ಞೂ ಇಲ್ಲಿ ನೋಡಿ ಕಲರ್ ಆಗುತ್ತೆ. ಇದು ಮಾರಾಟಕ್ಕಿದೆ. ಇದನ್ನು ನಾವು ನಾವು ಮ ನಾವು ಮಾಡ್ತೀವಿ, ತೋಟದಲ್ಲಿ ಮಾಡಿ ನಾವು ಬಳಸೋದಿದೆ. ನಮ್ಮ ಎಲ್ಲ ರಿಸಲ್ಟ್ಗಳದ್ದು ಮೂಲ ಕಾರಣ ಇದೆ.
ಮತ್ ನೀವ ಮಾಡಿರಂತೀರ ಮುಳ್ಳು.
ಬೆಲ್ಲ ಮತ್ತು ಮೀನು ಎರಡೇ, ಇದಕ್ಕೆ ಇನ್ನೇನಿಲ್ಲ ಎಕ್ಸ್ಟ್ರಾ. ಕ್ಲೋಸ್, ಸಮ ಪ್ರಮಾಣ ಅಷ್ಟೇ ಹಾಗೆ.
ಅದ್ರ ಬಗ್ಗೆ ಆ್ಯಕ್ಚುಲಿ ನಿಮ್ಗೆ ಆ ವಾಸನೆ ಅಷ್ಟು ಚೆನ್ನಾಗಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಿರಲ್ಲ, ಅದ್ರ ಮೂಲ ಏನಂತಂದರೆ ನಮಗೆ ಇವತ್ತು ಸಾಕಷ್ಟು ಹಿಂದಿನ ನಾಲೆಜ್ ಎಲ್ಲ ಮರ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಆಯುರ್ವೇದ ಹೆಂಗಿತ್ತು ಮನುಷ್ಯರಿಗೆ, ಹಾಗೆ ಗಿಡ ಮರಗಳಿಗೆ ವೃಕ್ಷ ಆಯುರ್ವೇದ ಅಂತ ಇತ್ತು.
ಹಂಗಿದೆ. ಹಾಂ
ಅದರಲ್ಲಿ ಕುನಪ ಜಲ ಅಂತ ಒಂದು ಮಾಡೋರು. ಕುನಪ ಜಲ ಅಂತಂದ್ರೆ ಏನಂತಂದರೆ ಈ ಈ ಸಾರಂಗ ಅದರ ಜ ಇದು ಕರಳು, ಅದನ್ನು ಕೊಳೆ ಹಾಕಿ ಅದರಲ್ಲಿ ಇದು ಮಾಡೋರಂತೆ.
ಹ್ಞೂ
ಇವತ್ತು ಅದನ್ನ ಹೋಗಿ ಹೊಡೆದಾರೆ ನಮ್ಮನ್ನು ಒಳಗೆ ಹಾಕ್ತಾರೆ.
ಹ್ಞೂ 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 ಹಂಗೆ ಅದಕ್ಕೆ
ಸೊ ಹಾಗಾಗಿ ಅವನ್ನೆಲ್ಲ ಮಾಡೋಕ್ಕಾಗಲ್ಲ. ಅದ್ರ ನಿಕಟ ಇದು ಪರ್ಯಾಯ
ಅಷ್ಟೇ.
ಸೂರ್ಯಪಾಲನ ಬುಕ್.
ಮಾಡ್ಕೋಬೋದು.
ಸರಿ ಪದ ಅವೆರಡು ಕೆಳಗಿದ್ದೆ ಎಲ್ಲವೂ ಎಕ್ಸೆಪ್ಟ್
ನಮಗೇನಂದ್ರೆ ಬೇಸಿಕಲಿ ಪ್ರೋಟೀನ್, ಆರ್ಗ್ಯಾನಿಕ್ ಮ್ಯಾಟರ್ ಇರುತ್ತೆ, ಪ್ರೋಟೀನ್ ಸಿಗುತ್ತೆ ಅಷ್ಟೇ.
ಸರ್, ಅದೇನು ಕೆಲಸ ಮಾಡ
ಸರ್. ಅದು ಒಳ್ಳೆಯ ಬೆಳವಣಿಗೆ ಪ್ರಚೋದಕನೇ ಅದು. ಹೂಗಳನ್ನ ಜಾಸ್ತಿ ಬಿಡೋಂಗೆ ಮಾಡ್ತೇನೆ ನೋಡ್ರಿ ಅದು. ಈ ಸ್ಪೆಷಲಿ ಕಾ ಮಲ್ಲಿಗೆ ಇಂಥವಕ್ಕೆಲ್ಲ ನೀವು ಸ್ಪ್ರೇ ಮಾಡಿದರೆ ಮೈ ತುಂಬ ಹೂ ಬಂದ್ಬಿಡ್ತದೆ ಅದು ಅಷ್ಟೇ. ಹಾಂ, ಜಾಸ್ತಿ ಮತ್ತೆ ಹೇಳ್ದ್ನಲ್ಲ, ಅದು ನೀವು ಐದು ಎಮ್ ಎಲ್ ಬದಲು ಆರು ಎಮ್ ಎಲ್ ಹೊಡೆದ್ರೆ ಗಿಡ ಕನಕಾಂಬರಿ ಗಿಡ ಎಷ್ಟು ಹತ್ರ ಆಗುತ್ತೆ, ಒಂದು ಹೂ ಬರಲ್ಲ.
ಅಲ್ರಿ, ಒಂದ್ ಲೀಟ್ರಿಗೆ ಎರಡು ಎಮ್ ಎಲ್ ಹಾಕ್ಬೇಕು ಒಂದ್ ಲೀಟ್ರಿಗೆ ರೀ.
ಎರಡೂವರೆ ಪರ್ಫೆಕ್ಟ್. ಹೌದು ಹೌದು, ಪರ್ಫೆಕ್ಟ್ ಎರಡೂವರೆ ಎಮ್ ಎಲ್, ಜಾಸ್ತಿ ಮಾಡಬೇಡಿ
ಈಗ ಕೀ ಕೀಡಿ ಅದು ಇದಾಗತ್ತಲ್ಲ ಅದಕ್ಕೆ
ಸರ್. ನಾವು ಇವೆಲ್ಲ ಬಳಸ್ತೀವಲ್ಲ, ನಮ್ಗೆ ಅವು ಯಾವ ಪ್ರಾಬ್ಲಮ್ ಇಲ್ಲ ನೋಡಿ, ಕೀಟ ಗಿಡ ಬರಲ್ಲ. ಇವನ್ನೆಲ್ಲ ನಾವು ಮೊದಲಿಗಿಂದ ಬಳಸಿಬಿಡ್ತೀವಿ
ಸರ್. ತೊಗರಿ
ಸರ್. ಅವರು ಕೀಟ ಗೀಟ ಬಂದಾಗ ಹೆಂಗಂದ್ರು, ಇಲ್ಲ ಕೀಟ ಬರಲಾರ್ದಂಗೆ ನಾವು ಇದು ಮಾಡಿದರೆ ನಮ್ಮ ತೋಟದಲ್ಲಿ ಈಗಲೂ ನಾನು ಇವತ್ತೂ ಬಂದರೂ ತರಕಾರಿ ಇದೆ ಫಸ್ಟ್ ಕ್ಲಾಸ್. ನಿನ್ನೆ ಹಾರ್ವೆಸ್ಟ್ ಮಾಡಿದ್ವಿ ಇಪ್ಪತ್ತು ದಿವಸಕ್ಕೆ, ಯಾವ ಕೀಟ ಪಾಠ ಬರಲ್ಲ. ಬರಲಾರ್ದಂಗೆ ಮುಂಚೆನೇ ನಾವು ವ್ಯಾಕ್ಸಿನ್ ಇದು.
ಅಲ್ಲ, ಮತ್ತೆ ರೆಗ್ಯುಲರ್ ಏನಿದೆ ನೀವು ಕೀಟ ನಿವ ನಿಯಂತ್ರಣಕ್ಕೆ ನಿಮ್ಮ ಇಂಟರ್ ಕ್ರಾಪಿಂಗು, ಮಲ್ಟಿ ಕ್ರಾಪಿಂಗು ಅವನ್ನೆಲ್ಲ ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂದರೆ ಅಟ್ಯಾಕ್ ಆಗೋದೇನೆ ವೀಕ್ ಆಗಿರೋ ಅಂಥದ್ದನ್ನ ಇಲ್ಲಿ ಸ್ಟ್ರಾಂಗ್ ಆಗಿ ಮಾಡಿರ್ತೀವಲ್ಲ.
ಏ ಮುರಿದೋಗ್ತಾರೆ ಇದು.
ಸರ್, ಮುಖ್ಯವಾಗಿ ಇವೆರಡು ಗಿಡ ಬೆಳೆದ ಮೇಲೆ ಸೊ ಮುಂಚೆ ಮಾಡ್ತಕ್ಕಂಥದ್ದು ಬೇಸಲ್ ಡೋಸ್ ನಾನು ಈಗಾಗಲೇ ಹೇಳಿದ್ದೀನಿ, ಪಾಂಪ್ಲೆಟ್ ಕೊಡ್ತೀವಿ, ಯಾರೂ ಬರ್ಕೊಳ್ಳೋದು ಅಗತ್ಯ ಇಲ್ಲ. ಪ್ರಮುಖವಾಗಿ ಮೊದಲಿಗೆ ಎರೆಗೊಬ್ಬರ, ಇದು ಒಂದು ಕ್ವಿಂಟಲ್ ಹಾಕ್ಕೊಳ್ಳಿ. ಕ್ವಿಂಟಲ್ ಹಾಕ್ಕೊಂಡು ಸ್ವಲ್ಪ ಅಗಲ ಮಾಡ್ಕೊಳ್ಳಿ ಹಿಂಗೆ ಫುಲ್ಲು ಅಷ್ಟೇ. ಒಂದೊಂದು ಕಡೆ ಇಡು ಮಲ್ಲಪ್ಪ. ಎರೆಗೊಬ್ಬರ ಪ್ರಮುಖ ಪೋಷಕಾಂಶ, ಒಳ್ಳೆ ನಮ್ಮ ಸ್ಟೇಪಲ್ ಫುಡ್, ನಾವು ಅನ್ನ ಅಂತೀವಲ್ಲ ಹಾಗೆ. ನೆಕ್ಸ್ಟಿಗೆ ಅದಕ್ಕೆ ಸಾಂಬಾರು ಬೇಕು. ಏನಂದು ಬೇವಿನ ಹಿಂಡಿ ಹಾಕ. ಬೇವಿನ ಹಿಂಡಿ ಅತ್ಯುತ್ತಮ ಕೀಟ ವಿಕರ್ಷಕ. ನೀವು ಭೂಮಿ ಒಳಗಡೆ ಓಕೆ ಭೂಮಿ ಒಳಗಡೆ ಮಲ್ಲಪ್ಪ ಹ್ಞೂ ಸರಿ ಸಾಕು ಸಾಕು, ಒಂದೇ ಕಡೆ ಹಾಕಬೇಕಾಯ್ತು ನೀನು.
ನಾ ಕೊಡ್ತೀನಿ ಸರಿ.
ಇದು ಭೂಮಿ ಒಳಗಡೆ ಏನೇನೋ ಕೀಟಗಳಿರ್ತವೆ, ಏನೋ ಇರ್ತವೆ, ನಮ್ಗೆ ಗೊತ್ತಿರಲ್ಲ. ಅವುಗಳನ್ನು ಆದಷ್ಟು ದೂರ ಮಾಡಿ ಸಾಯಿಸ್ತದೆ. ಅದು ಆರಂಭದಲ್ಲೇ ಬಿತ್ತು ನಿಮಗೆ. ಸೊ ಅಲ್ಲೆಲ್ಲೋ ರೋಗ ಬಂದು ಮಾಡೋಕ್ಕಿಂತ ಮುಂಚೆನೇ ನೀವು ಡಿಲೀಟ್ ಆಯ್ತದೆ, ಕ್ಲೋಸ್.
ಸರ್, ಒಬ್ಬೊಬ್ರು ಹೇಳ್ತಾರೆ ಎರೆಹುಳಲ್ಲಿ ಬೇವಿನ ಹಿಂಡಿ ಹಾಕ್ಬಾರ್ದು ಅಂತ.
ನಾವು ಎರೆಗೊಬ್ಬರಕ್ಕೆ ಹಾಕ್ತೀವಲ್ಲ ಸರ್, ಈಗ ಈಗನೂ ಇಟ್ಟಿವಿ ನಾವು ಹಾಕಿ ಸರ್, ತಿಂತದೆ ಸರ್.
ಸಾರಿ, ಎರೆಹುಳ ಎರೆ ಗೊಬ್ಬರಕ್ಕೆ. ಸರ್, ಅದು ಅವ್ರು ಹೇಳ್ತಾರೆ, ಇದು ನಾವ್ ಹೇಳ್ತಾ ಇದೀವಿ.
ಈಗನಿದೆ ಆಗಲಿ, ಇಲ್ಲ ಇಲ್ಲ ಆಗಲಿ ಆಗಲಿ ಅಲ್ಲ ಸರ್, ನಾವು ಹಾಕ್ತೀವಿ, ಮಿಕ್ಸ್ ಮಾಡ್ತೀವಿ, ಏನಾಗಿಲ್ಲ ಸರ್.
ಲಾಸ್ಟಿಗೆ ಕೇಳಿ ಫಸ್ಟ್.
ಇವತ್ತಿಗೆ ಎರೆಹುಳ ಬದುಕಿವೆ. ಹಾಂ ಕೊಡಿ. ಬೋನ್ ಮೀಲು ಇನ್ನೇನಿಲ್ಲ, ಇದು ಮೂಳೆಗಳ ಪುಡಿ. ಮೂಳೆ ಅಂದರೆ ನಥಿಂಗ್ ಬಟ್ ಕ್ಯಾಲ್ಸಿಯಂ. ಮುಂದೆ ಗಿಡಗಳು ಗಟ್ಟಿ ಆಗ್ಬೇಕಂದ್ರೆ ಸ್ಟ್ರೇಟ್ ನಿಂತ್ಕೊಳ್ಬೇಕು, ಟೊಂಗೆ ಚೆನ್ನಾಗಿರ್ಬೇಕಂದ್ರೆ ಕ್ಯಾಲ್ಸಿಯಂ ಬಂತು, ಕ್ಯಾಲ್ಸಿಯಂ ಬಂತು ನಿಮ್ಗೆ ಫಸ್ಟಿಗೆ.